ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಇದೇ ತಿಂಗಳು 7ನೇ ತಾರೀಕು ಭಾನುವಾರ ಪುಷ್ಯಾರ್ಕ ಯೋಗ ಸಂಭವಿಸ್ತಾ ಇದೆ ಮತ್ತು ಇದೇ ತಿಂಗಳು 21ನೇ ತಾರೀಕು ಗುರುಪೌರ್ಣಿಮಾ ಸಂಭವಿಸುತ್ತಾ ಇದೆ. ಈ ಎರಡರ ವಿಷಯವಾಗಿ ನಿಮ್ಮ ಸಾಧನೆ, ಯಾರು ಆಧ್ಯಾತ್ಮದಲ್ಲಿ ಸಾಧನೆಯನ್ನು ಮಾಡಬೇಕಿದ್ದೆ, ಯಾರು ಆರ್ಥಿಕವಾಗಿ ಸಂಕಷ್ಟಗಳನ್ನು ಪರಿಹಾರ ಮಾಡ್ಕೋಬೇಕಾಗಿದ್ದಾರೆ, ಅವರಿಗೆ ಒಂದು ಸಣ್ಣ ಪರಿಹಾರ ಮತ್ತು ಸಾಧನೆ ಮಾಡುವವರಿಗೆ ಒಂದು ಸಾಧನೆಯ ಮೆಟ್ಟಿಲನ್ನು ಹೇಳೋದಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಮೊದಲಿಗೆ ಪುಷ್ಯಾರ್ಕ ಯೋಗ. ಪುಷ್ಯಾರ್ಕ ಯೋಗ ಏನು ಅಂದರೆ, ಯಾವತ್ತು ಭಾನುವಾರವಾಗಿದ್ದು ಅಂದು ಪುಷ್ಯ ನಕ್ಷತ್ರ ಇದ್ದಾಗ ಅದು ಪುಷ್ಯಾರ್ಕ ಯೋಗವಾಗಿ ಸಂಭವಿಸ್ತದೆ. ಈ ಯೋಗದಲ್ಲಿ ಯಾರು ಸಂಕಲ್ಪಗಳನ್ನು ಮಾಡ್ತಾರೆ, ಯಾರು ತೀರ್ಥಕ್ಷೇತ್ರಗಳಲ್ಲಿ ದೇವರ ದರ್ಶನವನ್ನು ಮಾಡ್ತಾರೆ, ತೀರ್ಥ ಸ್ನಾನಗಳನ್ನು ಮಾಡ್ತಾರೆ ಮತ್ತು ಪ್ರಾತಃ ಕಾಲದ ದೈವ ಪೂಜೆ ಅಥವಾ ದೇವರ ಪೂಜೆ ಯಾರು ಮಾಡ್ತಾರೆ ಅವರಿಗೆ ಸಕಲ ಸಂಕಷ್ಟಗಳು ಪರಿಹಾರವಾಗ್ತದೆ ಅಂತ ಹೇಳಿ ಶಾಸ್ತ್ರ ಹೇಳ್ತದೆ. ಈ ಪುಷ್ಯಾರ್ಕ ಯೋಗವನ್ನು ಎಲ್ಲರೂ ಸೂರ್ಯೋದಯ ಆಗುವಾಗಲೇ ಈ ಯೋಗ ಸಂಭವಿಸೋದು. ಹಾಗಾಗಿ ಇದಕ್ಕೆ ಸಮಯ ಏನೆಂದರೆ ಬೆಳಗಿನ ಜಾವ 5 ಗಂಟೆಯಿಂದ ಮತ್ತು ಬೆಳಗ್ಗೆ 7:30 ಒಳಗೆ ಈ ಪೂಜೆ ಅಥವಾ ಸಂಕಲ್ಪಗಳು ಅಥವಾ ಸ್ನಾನ ಅಥವಾ ಕ್ಷೇತ್ರ ದರ್ಶನ ಮಾಡೋದ್ರಿಂದ ಈ ಪುಷ್ಯಾರ್ಕ ಯೋಗದ ಪೂರ್ಣ ಫಲವನ್ನು ಅನುಭವಿಸಲಿಕ್ಕೆ ಸಾಧ್ಯವಾಗುತ್ತದೆ. ಹಾಗಾಗಿ ಈ ಪುಷ್ಯಾರ್ಕ ದಿನದಂದು ಯಾರಿಗೆ ಮದುವೆ ವಿಳಂಬವಾಗ್ತಾ ಇದೆ, ಕೆಲಸ ಕಾರ್ಯಗಳಲ್ಲಿ ವಿಳಂಬವಾಗ್ತಾ ಇದೆ, ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸ್ಕೊಳ್ಳೋದಕ್ಕೆ, ಯಾರು ಆಧ್ಯಾತ್ಮ ಜೀವನದಲ್ಲಿ ಗುರುಗಳನ್ನು ಹುಡುಕ್ತಾ ಇರ್ತಾರೆ, ಅವರಿಗೆ ಗುರುವಿನ ದರ್ಶನ ಆಗಬೇಕು ಅಂತ ಅಂದುಕೊಂಡಿದ್ದರೆ ಅವರು ಈ ಪುಷ್ಯಾರ್ಕ ಯೋಗದಿಂದ ಹಿಡಿದು ಇದೇ ತಿಂಗಳು ಬರುವಂಥ ಗುರು ಪೌರ್ಣಿಮೆವರೆಗೂ ಒಂದು ಸಾಧನೆಯನ್ನು ಮಾಡಿದರೆ ಆ 15 ದಿವಸದ ಸಾಧನೆಯಿಂದ ಸಕಲ ವಿಘ್ನ ನಿವಾರಣೆ ಆಗಿ ಅವರ ಕೆಲಸ ಕಾರ್ಯದಲ್ಲಿ ಅಥವಾ ಮದುವೆ ಇರಲಿ, ಅಥವಾ ವಿದ್ಯಾಭ್ಯಾಸದ ವಿಚಾರವಿರಲಿ, ಏನೇ ಇದ್ದರೂ ಗುರುವಿನ ಸಂಪೂರ್ಣ ಅನುಗ್ರಹ ಸಿದ್ಧಿಯಾಗ್ತದೆ. ಎಷ್ಟೋ ಜನಕ್ಕೆ ಗುರುಬಲ ಇರೋದಿಲ್ಲ. ಅವರ ಜಾತಕದಲ್ಲಿ ಗುರು ನೀಚನಾಗಿ ಅಥವಾ ಗುರು ಚಾಂಡಾಳ ಯೋಗನಾಗಿ ಇತ್ಯಾದಿ ಗುರುವಿಗೆ ಪಾಪಗ್ರಹಗಳಿಂದ ಉಪದ್ರವಗಳಾಗಿದ್ದರೆ ಜಾತಕದಲ್ಲಿ ಅವನ ಸ್ಥಾನದಿಂದ ಮತ್ತು ಗೋಚಾರದ ಫಲದಿಂದ ಒಂದಷ್ಟು ಜನರಿಗೆ ಮತ್ತು ಒಂದಷ್ಟು ರಾಶಿ ಅವರಿಗೆ ಗುರುವಿನ ಅನುಗ್ರಹ ಆಗದೇ ಇರುವ ಕಾರಣ ಈ 15 ದಿವಸದ ಗುರುವಿನ ಸಾಧನೆಯನ್ನು ಮಾಡಿಕೊಂಡರೆ ಆ ಗುರುವಿನ ಅನುಗ್ರಹ ಅಪಾರ. ಹಾಗಾಗಿ ಮೊದಲಿಗೆ ಗುರು ಪುಷ್ಯಾರ್ಕ ಯೋಗ ದಿನದಂದು ಭಾನುವಾರ ಪ್ರಾತಃ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತೀರ್ಥ ಸ್ನಾನ ಆಗದೆ, ಅಂದರೆ ತೀರ್ಥಕ್ಷೇತ್ರದಲ್ಲಿ ಹೋಗಿ ಸ್ನಾನ ಮಾಡೋದಕ್ಕೆ ಆಗದೇ ಇದ್ದವರು ಮನೆಯಲ್ಲೇನೆ ಒಂದು ತಾಮ್ರದ ಬಿಂದಿಗೆಯಲ್ಲಿ ನೀರನ್ನು ತೆಗೆದು ಮನೆಯಿಂದ ಹೊರಗೆ, ಅದನ್ನು ಹಿಂದಿನ ದಿನವೇ ಮನೆಯಿಂದ ಹೊರಗೆ ಇಡಬೇಕು. ಆವಾಗ ಆ ಬಿಂದಿಗೆಯ ನೀರಿನಲ್ಲಿ ತತ್ವಾಭಿಮಾನಿ ದೇವತೆಗಳ ಸನ್ನಿಧಾನ ಆಗ್ತದೆ, ಸಪ್ತ ನದಿಗಳ ಆವಾಹನೆ ಆಗಿರ್ತದೆ. ಹಾಗಾಗಿ ಅದನ್ನು ನೀವು ಬೆಳಗಿನ ಜಾವ ಸ್ನಾನ ಮಾಡುವ ಸಮಯಕ್ಕೆ ಆ ನೀರಿನಿಂದ ಸ್ನಾನ ಮಾಡಿದರೆ ಅದು ತೀರ್ಥ ಸ್ನಾನಕ್ಕೆ ಸಮವಾಗ್ತದೆ ಅಂತ ಶಾಸ್ತ್ರ ಹೇಳ್ತದೆ. ಹಾಗಾಗಿ ಸಾಕಷ್ಟು ಜನರು ಕ್ಷೇತ್ರ ದರ್ಶನ ಮಾಡೋಕ್ಕೆ ಆಗದೇ ಇದ್ದವರು ತಮ್ಮ ಕ್ಷೇತ್ರದಲ್ಲೇ, ಅಂದರೆ ನೀವಿರುವಂಥ ಕ್ಷೇತ್ರದಲ್ಲೇ ದೇವರ ದರ್ಶನ ಮಾಡಿ ಈ ಪುಣ್ಯವನ್ನು ಪಡಿಬಹುದು. ಸಾಧ್ಯವಾದಲ್ಲಿ ಯಾವುದಾದರೂ ಒಂದು ಕ್ಷೇತ್ರಕ್ಕೆ ಹೋಗಿ ಸ್ನಾನ, ದೇವರ ದರ್ಶನ, ಪೂಜೆ ಮಾಡಿದರೆ ಅದು ಸಾಕಷ್ಟು ಫಲ ಕೊಡ್ತದೆ, ಅದು ಇನ್ನೂ ಉತ್ತಮವಾಗಿರುತ್ತೆ. ಸ್ನಾನದ ನಂತರ ಮಡಿ ಉಟ್ಟು ಬಂದು ದೇವರ ಮನೆಯಲ್ಲಿ ಒಂದು ತೆಂಗಿನಕಾಯಿ, ವಿಳೆದೆಲೆ, ಅಡಿಕೆ, ಯಥಾಶಕ್ತಿ ದಕ್ಷಿಣೆ ಮತ್ತು ಹಳದಿ ವಸ್ತ್ರ, ಈ ಇಷ್ಟವನ್ನು ಕೈಯಲ್ಲಿ ಹಿಡಿದು, ಮಂತ್ರಾಕ್ಷತೆಯನ್ನು ಕೈಯಲ್ಲಿ ಹಿಡಿದು ದೇವರಿಗೆ ಸಂಕಲ್ಪ ಮಾಡೋದು. ಸಂಕಲ್ಪವನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಅದನ್ನು ಫಾಲೋ ಮಾಡ್ಕೊಳ್ಳಿ. ಸಂಕಲ್ಪದಲ್ಲಿ ಅವತ್ತಿನ ಸಂವತ್ಸರ ಮತ್ತು ಆಯನ, ಋತು, ಮಾಸ, ಪಕ್ಷ, ತಿಥಿ ಮತ್ತು ವಾಸರ, ನಕ್ಷತ್ರ, ಯೋಗ, ಕರಣ ಇವು ಪಂಚಾಂಗ ಶ್ರವಣವನ್ನು ಮಾಡಿ ನಂತರ ನಿಮ್ಮ ಗೋತ್ರ, ನಕ್ಷತ್ರ, ರಾಶಿ, ಹೆಸರನ್ನು ಹೇಳಿ ನಿಮ್ಮ ದುರಿತಕ್ಷಯಾದಿಗಳು ನಿವೃತ್ತಿಯಾಗಲಿ, ನಮ್ಮ ಜಾತಕದಲ್ಲಿ ಗುರುವಿನ ದುಷ್ಪರಿಣಾಮಗಳು ಕಡಿಮೆಯಾಗಲಿ, ಗುರುಬಲ ಬರಲಿ ಎಂದು ಪ್ರಾರ್ಥನೆಯನ್ನು ಮಾಡಿ ಆ ಸಂಕಲ್ಪದ ಕಾಯಿಯನ್ನು ಒಂದು ತಟ್ಟೆಯಲ್ಲಿ ಇಟ್ಟು 15 ದಿನಗಳ ಕಾಲ ಅದನ್ನು ಪೂಜಿಸುವುದು. ನಿಮ್ಮ ಇಷ್ಟ ಗುರುಗಳು ಅಂದರೆ ರಾಘವೇಂದ್ರ ಸ್ವಾಮಿಗಳು ಅಥವಾ ಸಾಯಿಬಾಬಾ ಮತ್ತು ಇತ್ಯಾದಿ ನಿಮ್ಮ ಕುಲಗುರುಗಳು ಕೂಡ ಇರ್ತಾರೆ, ಅವರನ್ನು ಸಹ ಪ್ರಾರ್ಥನೆ ಮಾಡಬೇಕು. ನಿಮ್ಮ ಇಷ್ಟ ಗುರುಗಳನ್ನು ಸಹ ಪ್ರಾರ್ಥನೆ ಮಾಡಿಕೊಂಡು ಗಣಪತಿಗೆ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿ ನಾವು ಮಾಡ್ತಾ ಇರುವಂತಹ ಈ ಗುರುಪೂಜೆ ಅಥವಾ ಗುರು ವ್ರತವನ್ನು ನಿರ್ವಿಘ್ನವಾಗಿ ಮಾಡಿಕೊಡು ಅಂತ ಹೇಳಿ ಗಣಪತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಈ ಗುರುವಿನ ವ್ರತವನ್ನು ಆರಂಭ ಮಾಡುವುದು ಉತ್ತಮ. ನಿಮ್ಮ ಗುರುಗಳು ನಿಮಗೆ ಕೊಟ್ಟಿರುವಂಥ ಮಂತ್ರದೀಕ್ಷೆ ಅಥವಾ ನಿಮ್ಮ ಗುರುಗಳ ಇಷ್ಟ ಗುರುಗಳ ಮಂತ್ರವನ್ನು ನೀವು ಪ್ರತಿನಿತ್ಯ ನಿಮಗೆ ಯಾವಾಗ ಸಮಯ ಸಿಗ್ತದೆ ಅಂದರೆ ನೀವು ಇದನ್ನು ಬೆಳಗ್ಗೆ ಹೊತ್ತು ಮಾಡಿದರೆ ತುಂಬ ಉತ್ತಮ. ಇಲ್ಲ ಅಂದರೆ ಸಂಧು ಕಾಲ ಅಂದರೆ ಗೋಧೂಳಿ ಸಮಯ ಅಂತ ಏನು ಹೇಳ್ತೇವೆ, ಸಾಯಂಕಾಲ, ಅಂದು ಸಂಧಿ ಕಾಲಗಳಲ್ಲಿ ಇದನ್ನು ನೀವು ಪ್ರಾರ್ಥನೆ ಮಾಡೋದ್ರಿಂದ ಗುರುಗಳ ಮಂತ್ರ ಜಪ, ಗುರುಗಳ ಸ್ತೋತ್ರ ಪಠಣೆ ಇತ್ಯಾದಿ ಮಾಡೋದ್ರಿಂದ ನಿಮಗೆ ಇಷ್ಟಾರ್ಥಗಳು ಶೀಘ್ರವಾಗಿ ಸಿದ್ಧಿಯಾಗ್ತದೆ. ನಿಮಗೆ ಗುರುಗ್ರಹ, ಯಾರೋ ಗುರುಗಳನ್ನು ನಿಮಗೆ ಗೊತ್ತಿಲ್ಲ ನಮಗೆ ಅಂತ ಒಂದು ಪಕ್ಷದಲ್ಲಿ ಇದ್ದವರು ಗುರುಗ್ರಹದ ಮಂತ್ರವನ್ನು ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ. ಆ ಗುರುಗ್ರಹ ಮಂತ್ರವನ್ನು ಕನಿಷ್ಠ ಪಕ್ಷ 108 ಬಾರಿ ಜಪ ಮಾಡುವುದು. ಯಾರು ಇದನ್ನು ಈ ಜಪವನ್ನು 664 ಬಾರಿ ಜಪವನ್ನು ಮಾಡ್ತಾರೆ ಅವರಿಗೆ ಶೀಘ್ರವಾಗಿ ಫಲ ಕೊಡೋದು ಖಚಿತ.
ಇನ್ನು ಇಷ್ಟ ಗುರುಗಳ ಜಪ ಅಂದರೆ ಶ್ರೀ ರಾಘವೇಂದ್ರಾಯ ನಮಃ ಅನ್ನುವ ಮಂತ್ರವೂ ಸಹ ಯಾರು ಯಥಾಶಕ್ತಿ ಯಥಾಭಕ್ತಿಯಾಗಿ ಇದನ್ನು ಜಪವನ್ನು ಮಾಡ್ತಾರೋ ಅವರಿಗೆ ರಾಯರು ಖಂಡಿತವಾಗಿಯೂ ಸ್ವಪ್ನದಲ್ಲಿ ಅನುಗ್ರಹ ಮಾಡೇ ಮಾಡ್ತಾರೆ, ಅದರಲ್ಲಿ ಸಂಶಯ ಬೇಡ. ಇದು ಇಷ್ಟನ್ನು ಕೂಡ 15 ದಿವಸಗಳ ಕಾಲ ಸಂಕಲ್ಪದ ಪೂರ್ಣ ಫಲ ಕಾಯಿಯ ಇಟ್ಟು ಈ ಜಪವನ್ನು ಮಾಡಿ ಇದನ್ನು ಗುರುಗಳ ಕ್ಷೇತ್ರ ಅಥವಾ ರಾಘವೇಂದ್ರ ಸ್ವಾಮಿ ಮಠಕ್ಕೋ ಅಥವಾ ಅವರವರ ಇಷ್ಟ ಗುರುಗಳ ದೇವಸ್ಥಾನಕ್ಕೆ ತೆಗೆದುಕೊಂಡು ಹೋಗಿ ಇದನ್ನು ದಾನವಾಗಿ ಕೊಟ್ಟು ಅಂದರೆ ನೀವು ಮಾಡಿರುವಂತಹ ನಿಷ್ಠೆಯಿಂದ ಮಾಡಿರುವಂತಹ ವ್ರತ, ಗುರುವಿನ ವ್ರತವನ್ನು ಭಗವಂತನಿಗೆ, ಅಂದರೆ ಗುರುವಂತರ್ಗತನಾದ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಗೋಪಾಲಕೃಷ್ಣನಿಗೆ ಸಮರ್ಪಣೆ ಮಾಡಿದರೆ ಇದರ ಪೂರ್ಣಾನುಗ್ರಹ ನಿಮಗೆ ಖಂಡಿತವಾಗಿಯೂ ಸಿಗ್ತದೆ. ಮತ್ತು ಈ 15 ದಿವಸಗಳ ಕಾಲದಲ್ಲಿ ಯಾರು ಗುರುಚರಿತ್ರೆಯನ್ನು ಪಾರಾಯಣ ಮಾಡ್ತಾರೋ ಅಥವಾ ದತ್ತಾತ್ರೇಯರ ಕಥೆಯನ್ನು ಓದುತ್ತಾರೋ ಅವರಿಗೆ ವಿಶೇಷವಾದ ಅನುಗ್ರಹ ಇದೆ. ಯಾರು ಆಧ್ಯಾತ್ಮದಲ್ಲಿ ನಾವು ಮುಂದುವರಿಬೇಕು, ನಮಗೆ ಆಧ್ಯಾತ್ಮದ ಗುರು ಸಿಗಬೇಕು, ಅವರ ದರ್ಶನ ನಮಗೆ ಆಗಬೇಕು ಅಂತ ಇದ್ದವರು ಗುರುಚರಿತ್ರೆ ಪಾಠ ಪಠಣೆಯನ್ನು ಮಾಡಿ ಅಥವಾ ದತ್ತಾತ್ರೇಯರ ಮಂತ್ರವನ್ನು ಜಪ ಮಾಡಿ ಅಥವಾ ನಿಮ್ಮ ಇಷ್ಟ ಗುರುಗಳ ಮೊರೆ ಹೋಗಿ. ಇದರಿಂದ ಖಂಡಿತವಾಗಿಯೂ ನಿಮ್ಮ ಆಧ್ಯಾತ್ಮದ ಗುರು ಅಥವಾ ನಿಮ್ಮ ಆತ್ಮಗುರು ಕಂಡುಕೊಳ್ಳಿಕ್ಕೆ ಸುಲಭವಾದ ಮಾರ್ಗ ಇದು. ಖಂಡಿತವಾಗಿಯೂ ಸಾಕಷ್ಟು ಜನಕ್ಕೆ ಈ ಪೂಜೆ ಮಾಡಿರೋದ್ರಿಂದ, ಈ ವ್ರತವನ್ನು ಮಾಡಿರೋದ್ರಿಂದ ಅಥವಾ ಗುರು ಶ್ರೀ ದತ್ತಾತ್ರೇಯರ ಚರಿತ್ರೆಯನ್ನು ಪಠಣೆ ಮಾಡಿರೋದ್ರಿಂದ ಅವರ ಆತ್ಮಗುರುಗಳನ್ನು ಸುಲಭವಾಗಿ ಕಂಡುಹಿಡ್ಕೋಬಹುದು. ಇದು ಇಲ್ಲಿಯವರೆಗೂ ಆಗಿದೆ, ಆಗ್ತಾನೂ ಇದೆ. ಹಾಗಾಗಿ ನಿಮ್ಮ ಯಥಾಶಕ್ತಿ ಯಥಾಭಕ್ತಿ ಯಥಾನುಸಾರೇಣ ಈ ಗುರು ಪೌರ್ಣಿಮೆಯ ಅನುಗ್ರಹವನ್ನು ಪಡ್ಕೊಳ್ಳಿ. 15 ದಿವಸಗಳ ಕಾಲ ಸಮಯ ವ್ಯರ್ಥ ಮಾಡದೆ ಗುರುವಿನ ಮೊರೆ ಹೋಗಿ ನಿಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡಿಕೊಳ್ಳಿ ಅಂತ ಹೇಳ್ತಾ ಈ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.